ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ನವರಾತ್ರಿ ಹಬ್ಬದ ಶುಭಾಶಯಗಳು ನಾ ಕೋರ್ತಾ, ಅಮ್ಮನವರ ಆಶೀರ್ವಾದ ಎಲ್ಲ ನನ್ನ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರಲಿ, ಒಳ್ಳೆಯದಾಗಲಿ ಎಲ್ರಿಗೂ ಅಂತ ಮನಸ್ಸು ತುಂಬಿ ಹಾರೈಸ್ತಾ ಇದ್ದೇನೆ ಈ ನವರಾತ್ರಿ ಸಂದರ್ಭದಲ್ಲಿ. ಹಾಗೆಯೇ ಅಮ್ಮನವರು ನಿಮ್ಮ ಕನಸಿನಲ್ಲಿ ಏನಾದರೂ ಈ ನವರಾತ್ರಿ ಅಂದರೆ ಯಾವಾಗಲೂ ಕನಸು ಕಂಡ್ರೆ ಒಳ್ಳೆಯದೇ, ಆದರೂ ಈ ಒಂದು ನವರಾತ್ರಿ ಸಂದರ್ಭದಲ್ಲಿ ಅಮ್ಮನವರ ಕನಸು ಏನಾದರೂ ಬಿದ್ದರೆ ಅದರ ಅರ್ಥ ಏನು, ಅದು ಏನನ್ನು ಸೂಚಿಸುತ್ತೆ, ಅದ್ರ ಬಗ್ಗೆ ಹೇಳ್ತೇನೆ. ಅದಕ್ಕೆ ಮುಂಚೆ ಚಾನಲ್ ನೋಡ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡೋದು ಮರ್ತಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವೀಡಿಯೋವನ್ನು ನೋಡೋದು ಮಾತ್ರ ಅಲ್ಲ, like ಮಾಡೋದನ್ನು share ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ನಿಮಗೆ ಹೆಲ್ಪ್ಫುಲ್ ಆಗುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆಯೇ ನಿಮಗೆ ಏನಾದರೂ ಸಮಸ್ಯೆ ಇದೆ, ನನ್ನ ಜೊತೆ ಹಂಚ್ಕೋಬೇಕು, ಏನಾದರೂ ಅದಕ್ಕೆ ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಸ್ಪಷ್ಟವಾಗಿ ಬರೆದು ಕಳಿಸಿ. ಖಂಡಿತವಾಗ್ಲೂ ಅದಕ್ಕೆ ತಕ್ಕದಾದ ಪರಿಹಾರವನ್ನೇ ಸೂಚಿಸ್ತೇನೆ. ನಿಮಗೆ ಆಗುವಂಥ ಪರಿಹಾರವನ್ನೇ, ಚಿಕ್ಕ ಪುಟ್ಟ ಪರಿಹಾರವನ್ನೇ ಸೂಚಿಸ್ತಾ ಅದನ್ನು ಆದಷ್ಟು ನಂಬಿಕೆಯಿಂದ, ನಿಮಗೆ ನಂಬಿಕೆ ಇದ್ದರೆ ಅಂದರೆ ಆಗುತ್ತೆ, ಇದರಿಂದ ನನ್ನ ಸಮಸ್ಯೆ ಆದಷ್ಟು ದೂರವಾಗುತ್ತೆ ಅಂತ ನಂಬಿಕೆಯಿಂದ ಮಾಡಿದರೆ ಖಂಡಿತವಾಗ್ಲೂ ಅದರಿಂದ ಆದಷ್ಟು ಸಮಸ್ಯೆಯಿಂದ ಹೊರಬರ್ಬೋದು ನೀವು. ಹಾಗೆಯೇ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ತಿಳ್ಕೊಬೇಕು ಅನ್ನೋ ಹಂಬಲ ಇದ್ದರೆ ಅದನ್ನು ಡೇಟ್ ಆಫ್ ಬರ್ತನ್ನು ಹಾಕಿ ಕೇಳಬಹುದು. ಹಾಗೆಯೇ ಯಾರಿಗಾದರೂ ನನ್ನ ಚಾನಲ್ ಮುಖಾಂತರ ನಿಮ್ಮವರಿಗೆ ಒಳ್ಳೆ ರೀತಿಯಲ್ಲಿ ಯಾವುದಕ್ಕಾದರೂ ವಿಶ್ ಮಾಡಬೇಕು ಅಂತ ಇಷ್ಟ ಇದ್ದರೆ ಅದರ ಬಗ್ಗೆ ಡೀಟೇಲ್ ಆಗಿ ಬರೆದು ಕಳಿಸಿ. ಖಂಡಿತವಾಗ್ಲೂ ನಿಮ್ಮ ಪರವಾಗಿ ನಾನು ನನ್ನ ಚಾನಲ್ ಮುಖಾಂತರ ವಿಶಸ್ಸನ್ನು ತಿಳಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ, ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಕೊಡ್ತೇನೆ. ಹಾಗೆ ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆದರೆ ಚಿಂತೆ ಬೇಡ, ಚೆಕ್ ಮಾಡ್ತಾ ಇರಿ. ಪ್ರಶ್ನೆಯನ್ನು ಹಾಕಿದ ನಂತರ ಖಂಡಿತವಾಗ್ಲೂ ಉತ್ತರ ಕೊಟ್ಟೆ ಕೊಡ್ತೇನೆ. ಹಾಗೆಯೇ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ದೇವರು ದೇವತೆಗಳು ಆಗಿರ್ಬೋದು ಅಥವಾ ದೇವರಿಗೆ ಸಂಬಂಧಪಟ್ಟ ಯಾವುದೇ ಒಂದು ಕನಸು ಬಿದ್ದರೂ ಕೂಡ ಅದು ತುಂಬ ಒಳ್ಳೆಯದು ಅಂತ ನಾನು ಪ್ರತಿ ಸಲನೂ ಹೇಳ್ತೇನೆ. ಅದನ್ನು ಮಾತ್ರ ಯಾರ ಹತ್ರನೂ share ಮಾಡಬಾರ್ದು, ಅದರ ಫಲ ಸಿಗೋದಿಲ್ಲ ಅಂತ. ಕನಸು ಬಿದ್ದ ತಕ್ಷಣ ನಾಳೆನೇ ಆಗಬೇಕು ಅಂತಲ್ಲ, ಅದು ಮುನ್ಸೂಚನೆಯನ್ನು ತೋರಿಸುವಂಥದ್ದು. ಹಾಗೆಯೇ ಅಮ್ಮನವರ ಕನಸು ಏನಾದರೂ ಈ ನವರಾತ್ರಿ ಸಂದರ್ಭದಲ್ಲಿ ನಿಮಗೆ ಏನಾದರೂ ಬಿದ್ದರೆ ಅದರಷ್ಟು ಶುಭ ಕನಸು ಅಂದರೆ ಯಾವತ್ತು ಬಿದ್ರೂ ಒಳ್ಳೆಯದು, ಆದರೆ ಈ ನವರಾತ್ರಿ ಸಂದರ್ಭದಲ್ಲಿ ಬಿದ್ದರೆ ತುಂಬಾ ಒಳ್ಳೆಯದು. ನಿಮ್ಮ ಮನೆಗೆ ಒಂದು ಏನು ಸುಖ ಸಮೃದ್ಧಿಯನ್ನು ತರುತ್ತೆ. ಒಂದು ಏನೋ ಒಂದು ಕಷ್ಟ ಆಗಿರ್ಬೋದು, ಏನೋ ಒಂದು ನೀವು ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ಅದೆಲ್ಲ ಮುಂದಿನ ದಿನಗಳಲ್ಲಿ ನಿವಾರಣೆ ಆಗುತ್ತೆ, ದೂರವಾಗುತ್ತೆ. ಅಮ್ಮನವರ ಸಂಪೂರ್ಣ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅನ್ನುವ ಅರ್ಥವಾಗಿದೆ. ತುಂಬಾ ಅದು ಎಷ್ಟು ಒಳ್ಳೆಯದು ಅಂದರೆ ಅದನ್ನು ಹೇಳೋಕ್ಕೆ ಪದಗಳಿಲ್ಲ, ಅಷ್ಟು ಒಳ್ಳೆಯದು. ಪ್ರತಿಯೊಂದು ವಿಷಯದಲ್ಲೂ ಕೂಡ ಕೌಟುಂಬಿಕ ಸಮಸ್ಯೆ ಇದ್ದರೆ ಅಥವಾ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಇದ್ದರೆ ಅಥವಾ ಮನೆಯಲ್ಲಿ ಅಶಾಂತಿ ನೆಲೆಸಿದ್ರೆ, ಏನೇ ಒಂದು ಸಮಸ್ಯೆಗಳಿಂದ ನೀವು ಬಳಲ್ತಾ ಇದ್ದರೆ ಈ ಒಂದು ನವರಾತ್ರಿ ಸಂದರ್ಭದಲ್ಲಿ ಏನಾದರೂ ಅಮ್ಮನವರ ಕನಸು ಬಿದ್ದರೆ ಅದು ತುಂಬಾ ಅದೆಲ್ಲ ಮುಂದಿನ ದಿನಗಳಲ್ಲಿ ಎಲ್ಲ ಸಮಸ್ಯೆಗಳು ದೂರವಾಗುವಂಥದ್ದು ಮತ್ತು ಸಕಾರಾತ್ಮಕತೆಯನ್ನು ಮನೆಯಲ್ಲಿ ತರುತ್ತೆ. ಮುಂದಿನ ದಿನಗಳಲ್ಲಿ ಎಲ್ಲ ವಿಷಯಗಳಲ್ಲೂ ಒಳ್ಳೆಯದಾಗುತ್ತಾ ಹೋಗುತ್ತೆ. ಅಮ್ಮನವರ ಸಂಪೂರ್ಣ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ ಅನ್ನೋದರ ಒಂದು ಏನು ಅರ್ಥವಾಗಿರುವಂಥದ್ದು. ಅಂದರೆ ಯಾವುದೇ ದೇವರು ದೇವತೆಗಳಿಗೆ ಸಂಬಂಧಪಟ್ಟ ಯಾವುದೇ ಒಂದು ಕನಸು ಇದ್ದರೂ ಕೂಡ ಅದು ತುಂಬ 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 ಒಳ್ಳೆಯದು ಅಂತ ನಾನು ಪ್ರತಿ ಸಲನೂ ಹೇಳ್ತೇನೆ. ಈ ಒಂದು ಸಂದರ್ಭದಲ್ಲಿ ಈ ಥರ ಕನಸು ಏನಾದರೂ ಬಿದ್ದರೆ, ಅಮ್ಮನವರ ಕನಸಿನಲ್ಲಿ ಕಾಣಿಸ್ಕೊಂಡ್ರೆ ಅದು ನಿಮಗೆ ಶುಭ ಸಂಕೇತವನ್ನು ಸೂಚಿಸುವಂಥದ್ದು. ಧನ್ಯವಾದಗಳು.